Thank you, sir. Thank you so much.
Ravikumar ಅವರಿಗೆ ಧನ್ಯವಾದಗಳು. ಮಾತು ಬಲ್ಲ ನಿಂಗೆ ಮಾತೊಂದು ಮಾಣಿಕ್ಯ ಅನ್ನುವಾಗೆ.
ನನ್ನ ಹೆಸರು ಪ್ರಜ್ವಲ್ ಹನುಮಂತ್ ನಾಯ್ಕ್. ನಾನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಬಂದಿದ್ದೀನಿ. ನಮ್ಮ college KLE JIPU college, Nipani. ನನಗೆ ಇಲ್ಲಿ ಇಷ್ಟು ಖುಷಿ ಆಗ್ತಾ ಇತ್ತು ಅಂದರೆ, ಇಂಥ ಗಣ್ಯ ವ್ಯಕ್ತಿಗಳನ್ನು ನನ್ನ ಕಣ್ಣಾರೆ ನೋಡಿದ್ದೇನೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಮತ್ತು ಇಲ್ಲಿ ಹಲವಾರು ನನ್ನ ಸಹೋದರರು, ನನ್ನ
ರಾಜ್ಯ ಮಟ್ಟದ ಯುವ ಸಂಸತ್ತಿನಲ್ಲಿ ಪಾಲ್ಗೊಂಡಿದ್ದು ತಮಗೆಲ್ಲರಿಗೂ ಹಾಗೂ ನಮಗೆಲ್ಲರಿಗೂ ಸಂತಸದ ವಿಷಯವಾಗಿದೆ. ಇಂದಿನ ಈ ಯುವ ಸಂಸತ್ತಿನಲ್ಲಿ ಅತ್ಯಂತ ಸಂತಸಕರ ಸುದ್ದಿಯಾಗಿದ್ದು, ಇಂದು ಏನಪ್ಪಾ ಅಂತಂದ್ರೆ ನಮ್ಮ ಶಿಕ್ಷಣ ಸಚಿವ
ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಸಿಗದಂತಹ ಅವಕಾಶ ನಿಮಗೆ ಸಿಕ್ಕಿದೆ ಅಂದ್ರೆ ಅದೇ ನಿಮ್ಮ ಹೆಮ್ಮೆಯ ವಿಚಾರವಾಗಿದೆ. ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಇವತ್ತು, ಎಷ್ಟೋ ತಾಲೂಕುಗಳಲ್ಲಿ, ಎಷ್ಟೋ ಜಿಲ್ಲೆಗಳಲ್ಲಿ, ಇಡೀ ಕರ್ನಾಟಕದಲ್ಲಿ ಎಷ್ಟೆಷ್ಟೋ ಸ್ಟೂಡೆಂಟ್ಗಳಿರ್ಬೇಕಾದಾಗ ನಿಮ್ಗೆ ಅವಕಾಶ ಸಿಗುತ್ತಿದೆ ಅಂದ್ರೆ ಅದೇ ನೀವು ರಿಯಲ್ ವಿನ್ನರ್ ಆಗಿರ್ತೀರಾ. ಇಲ್ಲಿ ಫಸ್ಟ್ ಸೆಕೆಂಡ್ ಬರೋದು ಮೇನ್ ಅಲ್ಲ, ನೀವು ಅಲ್ಲಿಂದ ಗೆದ್ದು ಬಂದಿದ್ದೀರಲ್ಲ ಅದು. ಈಗ ನಿಮ್ ಕಾಲೇಜಲ್ಲಿ 2 ದಿವಸದಿಂದ ಕ್ಲಾಸ್ ಹಾಳು ಮಾಡ್ಕೊಂಡು ಹೋದಲ್ಲ, ನಿಮ್ಗೆ ಏನ್ ಸಿಕ್ತು ಅಂತ ಹೇಳಿದ್ರೆ ಒಳ್ಳೆ ಅನುಭವ ಸಿಕ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಎಜುಕೇಶನ್ ಮಿನಿಸ್ಟರ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಯ್ತು. ಅದೇ ಅವ್ರಲ್ಲಿ ಕೂತಿದ್ರೆ ನಾವು ನೋಡ್ಲಿಕ್ಕೆ ಸಾಧ್ಯ ಆಗದ, ಅದು ಸಾಧ್ಯ ಆಗ್ಲಿಲ್ಲ. ಇವತ್ತಿಲ್ಲಿ ಬಂದು ಆ ವಿಧಾನಸಭಾ ಅದ್ರೊಳಗಡೆ ಹೋಗ್ಬೇಕಾದಾಗ ಕಾಲೆಲ್ಲ ನಡ್ಕೋದು, ಒಂಥರ ಹೆಮ್ಮೆ ಆಗೋದು. ಆ ಹೆಜ್ಜೆ ಇಡ್ಬೇಕಾದಾಗ ಮುಂದೊಂದಿನ ನಾವು ಈ ಸ್ಥಾನಕ್ಕೆ ಬರ್ಬೋದಲ್ಲ ಅನ್ನೋ ಯೋಚನೆಯಿಂದ ನಾವು ಅವತ್ತು ಈ ವಿಧಾನಸೌಧದೊಳಗೆ ಹೋದೋ. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ಆಗ್ತಿರೋದು ಮಾನ್ಯ ಮಧು ಬಂಗಾರಪ್ಪ ಸರ್ ಅವ್ರನ್ನ ಇವತ್ತು ನೋಡ್ಲಿಕ್ಕೆ ಒಂದು ಅವಕಾಶ ಆಯ್ತು. ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತನ್ನ ಹೇಳ್ತಾರೆ, ನನಗೆ ಬೇಕಾಗಿರುವಂತಹದ್ದು ಕಬ್ಬಿಣದಂತ ಸ್ನಾಯುಳ್ಳ, ಮಿಂಚಿನಂತ ಮನಸ್ಸುಳ್ಳ, ಬೆಂಕಿಯಂತ ಆಲೋಚನೆಯುಳ್ಳ ಯುವ ಶಕ್ತಿಗಳು ಬೇಕಾಗಿದ್ದಾರೆ. ಅಂಥ ಯುವ ಶಕ್ತಿಗಳಿಂದಲೇ ಭವ್ಯ ಭಾರತದ ಕನಸನ್ನ ನನಸು ಮಾಡ್ಲಿಕ್ಕೆ ಸಾಧ್ಯವಾಗುವುದು ಅಥವಾ ಪ್ರಜಾಪ್ರಭುತ್ವದಲ್ಲಿ ಯಶಸ್ಸನ್ನ ನೋಡ್ಲಿಕ್ಕೆ ಸಾಧ್ಯವಾಗುವಂಥದ್ದು.
This opportunity for us is gonna brighten us further in our future. Not just that, we have come up till here, that is through district.
ಒಂದೇ ಸಲ ಭಾಷಣ ಮಾಡಿದ್ದು. ಆ ಭಾಷಣದಲ್ಲಿ ನಾನು ಸ್ಟೇಜ್ ಹತ್ತಕ್ಕೆ ಹೋದಾಗ ಯಾರೋ ಒಬ್ರು ಬಿಟ್ಟಿರ್ಲಿಲ್ಲ. ಆ ಕಾರಣದಿಂದಾಗಿ ಯಾವಾಗಲೋ ಒಂದ್ಸಲಿ ನಮ್ಮ ಹೈಸ್ಕೂಲ್ ಲೆವೆಲಲ್ಲಿ ನನಗೊಬ್ರು ನಮ್ಮ ಕನ್ನಡ ಉಪನ್ಯಾಸಕರಾದಂತಹ BMK sir ಅಂತ ಅವ್ರು ನನಗೆ ಅದ್ಭುತವಾದ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು.
ಎಲ್ಲ ಪಕ್ಕ ನೋಡ್ತೀವಿ, ಇವತ್ತು ರಿಯಲ್ ಆಗಿ ನೋಡ್ತಿದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದ್ರೆ ನಮ್ಮ ಕಾಲೇಜಿನ ಉಪನ್ಯಾಸಕರೇ ಕಾರಣ. ಅದರಲ್ಲೂ ರೂಪಾ ಮೇಡಮು ರಾಜ್ಯಶಾಸ್ತ್ರ, ಯಾವುದೇ ಸಬ್ಜೆಕ್ಟ್ ಅಲ್ಲಿ ನಾನು ಲಾಸ್ಟ್ ಅಲ್ಲಿ ಇದ್ರು ರಾಜ್ಯಶಾಸ್ತ್ರನೇ ಫಸ್ಟ್. ತಪ್ಪಿದ್ರೆ ಹಿಸ್ಟ್ರಿ ರಾಜ್ಯಶಾಸ್ತ್ರ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ನನ್ನ ಮಾತು ಇಲ್ಲಿವರೆಗೂ ತಂದ್ಬಿಟ್ಟಿದೆ ಅನ್ನೋದಕ್ಕೆ ಇದೇ ಕಾರಣ. ಅವತ್ತು ಹೈಸ್ಕೂಲಲ್ಲಿ ಕೇಳಿರೋ ಅಡ್ಡ ಹೆಸರು ಇವತ್ತು ಸರ್ನ ನೋಡೇ ಬಿಟ್ಟೆ, ತುಂಬಾ ಖುಷಿ ಆಗ್ತಾ ಇದೆ. ಆ ಇನ್ಸಿಡೆಂಟ್ ಇವಾಗ ನೆನಪಾಯ್ತು. ಯಾರಾದ್ರೂ ಮಾತಾಡಂಗಿದ್ರೆ ಬರ್ರಿ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಎಂದು ನನಗೆ ಕಲಿಸಿದ ಗುರುವನ್ನ ಸ್ಮರಿಸುತ್ತಾ, ಹಾಗೆ ಈ ರಾಜ್ಯದ ಮಟ್ಟಕ್ಕೆ ಬರುವಷ್ಟರ ಮಟ್ಟಿಗೆ ನನ್ನನ್ನ ತಿದ್ದಿ ತೀಡಿದಂತಹ, ನನಗೆ ಸಲಹೆ ಸೂಚನೆಗಳನ್ನ ನೀಡಿದಂತಹ ನನ್ನೆಲ್ಲ ಪ್ರೀತಿಯ ಉಪನ್ಯಾಸಕರಿಗೆ ಇಲ್ಲಿಂದಲೇ ಶಿರಸಾಷ್ಟಾಂಗ ನಮಸ್ಕಾರವನ್ನ ಮಾಡುತ್ತೇನೆ. ಮೊದಲಿಗೆ ಇದು ಕನಸು ಅಥವಾ ನನಸು ಎಂಬುದು ಗೊತ್ತಾಗುತ್ತಿಲ್ಲ. ಏಕೆಂದರೆ ನನ್ನ ಒಂದು ಪುಟ್ಟ ಹಳ್ಳಿಯನ್ನ ಬಿಟ್ಟು ಹೊರಗೆ ಬಂದವಳು ನಾನಲ್ಲ. ಅದು ಈಗ ಬೆಂಗಳೂರು ನೋಡಿರುವುದೇ ಒಂದು ದೊಡ್ಡ ಇದು ಕನಸು. ಅದರಲ್ಲಿ ಮಧು ಬಂಗಾರಪ್ಪ ಸರ್ ನೋಡಿದಂದ್ರೂ ಇನ್ನೂ ದೊಡ್ಡ ಕನಸಾಗಿತ್ತು. ಸರ್ ಬಂದಾಗ 2 ನಿಮಿಷ ಕಂಟಿನ್ಯೂಸ್ ಆಗಿ ಕಣ್ ಪಿಳ್ಕಿಸ್ಲಿಲ್ಲ ಸರ್ ನೋಡಿನಿ. ಯಾಕಂದ್ರ ಟಿವಿ ಒಳಗೆಲ್ಲ ನೋಡಿದ್ದು ಸರ್ನ, ಏ ಸರ್ ಹಂಗ ಸರ್ ನೋಡ್ಬೇಕು ಅನ್ನೋದು ಎಲ್ಲರಿಗೂ ಡ್ರೀಮ್ ಇರುತ್ತೆ. ಆದ್ರೆ ಇವತ್ತು ನನ್ನ ಪುಣ್ಯ ಏನಂದ್ರ ಸರ್ ರಿಯಲ್ ಆಗಿ ನಾನು ನೋಡಿನಲ್ಲ, ಇದು ಕೈ ಶೇಕ್ ಆಗ್ತದವು. ಸರ್ ನೋಡೋದು ಎಷ್ಟು ಖುಷಿ ಆಗಕತ್ತಿತ್ತಂದ್ರ, ಸರ್ ಒಂಥರ ನಮ್ಮೆಲ್ಲರಿಗೂ ಸ್ಫೂರ್ತಿ ಇದ್ದಂಗ, ಪ್ರೇರಣೆ ಇದ್ದಂಗ, ಸಖತ್ ಅಂದ್ರೆ ಸಖತ್ ಖುಷಿ ಆಗಿ ಇನ್ನೂ ಕಲಿಬೋದಲ್ಲ ಇವ್ರಿಂದ ಯಾವ್ಯಾವ ರೀತಿಯಾಗಿ ನಾನು ಕಲಿಬೋದು ಅನ್ನೋದನ್ನ ತಿಳ್ಕೊಂಡೆ. ಮತ್ತ ಒಳ್ಳೆ ಒಂದು ಅವಕಾಶ ನನಗೆ ದೊರಕ್ತು ಅಂತ ಹೇಳ್ತಾ ಮತ್ತೊಮ್ಮೆ.
ನಮಃ. ಹರಿ ಓಂ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ. ಅವ್ರದ್ದು ಒಂದು ಫೋಟೋ ಬಂದಿತ್ತು. ನಾನು ನನ್ನ ಅಜ್ಜಿ ಮನೇಲಿದ್ದಾಗ ನೋಡಿದ್ದದು. ಅವ್ರ ಹತ್ರ ಇದ್ಯಾರಿದು ಹೀರೋ ಅಂತ ಕೇಳಿದ್ದೆ. ಆಮೇಲೆ ಅವರಂದ್ರು ಇವ್ರು ಹೀರೋ ಅಲ್ಲ, ಇವ್ರು ಆಡಳಿತ ಇದ್ ಮಾಡೋರು, ನಮ್ಮ ಶಾಸಕರು ಅಂತ ಹೇಳಿದಾಗ ಅವಾಗ ನನ್ಗೆ ಗೊತ್ತಾಗಿದ್ದು ಮಧು ಬಂಗಾರಪ್ಪ ಅವರು ಹಿಂಗಿದ್ದಾರೆ, ಅವ್ರ ಕೂದಲು ಈ ಸ್ಟೈಲು ಎಲ್ಲ ನೋಡಿ ಹೀರೋ ಅನ್ಕೊಂಡಿದ್ದೆ. ಅದೇ ರೀತಿ ನಮ್ಮ ನಿರ್ದೇಶಕರು ಆದವರು IAS ಓದಿದ್ದಾರೆ, ನಿರ್ದೇಶಕ ಸರ್. ಮುಂದೊಂದು ದಿನ ನಾನು ಅದೇ ಸ್ಥಾನ.
हो रही है, क्या आप भाग लेंगे? तो मैंने भी हाँ कर दी और वहाँ से मैं जिला स्तरीय पर सहभाग लेकर वहाँ से विजेता भी हुआ और दूसरे स्थान पर सिलेक्ट हुआ। और मुझे जिन्होंने प्रोत्साहित किया इसके लिए उन सभी को मैं धन्यवाद कहना चाहता हूँ। धन्यवाद।
ಇಲ್ಲಿ ಒಂದು ಗಮನಿಸಿದೇನೆಂದ್ರೆ, ನಾನು ನಿಜವಾಗ್ಲೂ I saw here the power of youth. ಈ ದೇಶದ ಒಬ್ಬ ಒಂದು ಯೌವನಸ್ಥರ ಏನು ಶಕ್ತಿಯನ್ನ ನಾನು ನೋಡಿದೆ ಅನ್ಕೊಂಡಿದ್ದ. ನಮ್ಮ ಮಾನ್ಯ ಸ್ಪೀಕರ್ ಅವ್ರು ಹೇಳಿದ್ರು, ನಾವು ಬಾವಿಲಿರೋ ಕಲ್ಪನೆ. ನಿಜವಾಗ್ಲೂ ಇಲ್ಲಿರುವಂಥ ಪ್ರತಿಯೊಬ್ಬರ ಟ್ಯಾಲೆಂಟ್ ಅನ್ನು ನೋಡಿದ್ರೆ ನಾವು ಏನೂ ಇಲ್ಲ ಎಂಬುದನ್ನು ನಾವು ತಿಳ್ಕೊಂಡ್ವಿ. ಅದೇ ರೀತಿಯಾಗಿ failure is an step of success. ಅಂದ್ರೆ ನಾವು ಎಷ್ಟು ಸರಿ ಸೋಲ್ತೀವೋ ಅಷ್ಟು.
ಮುಂದೆ PU ಮತ್ತು ಡಿಗ್ರಿ ಲೆವೆಲಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ, ಅದರಲ್ಲಿ ಭಾಗವಹಿಸಿ ನೀವು ನಿಮ್ಮ ಪ್ರತಿಭೆಯನ್ನು ಪ್ರೂವ್ ಮಾಡ್ಕೋಬಹುದು. ಅದೇ ರೀತಿ ಸರ್ ಮಧು ಬಂಗಾರಪ್ಪ ಸರ್ ಅವರ ಬಗ್ಗೆ ಹೇಳೋದಾದ್ರೆ, ಮೊನ್ನೆ ಅವರು SSLC ಮತ್ತು ದ್ವಿತೀಯ PUC board ಎಕ್ಸಾಮ್ಗಳ ಪಾಸಿಂಗ್ ಅಂಕಗಳನ್ನು 2 ಅಂಕಗಳನ್ನು ಕಡಿಮೆ ಮಾಡಿದ್ದಾರೆ. ಇದು ಒಂದು ಮಹತ್ವಪೂರ್ಣವಾದಂತಹ ಕೆಲಸವಾಗಿದೆ.
ಯಾಕೆಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು 1 ಅಥವಾ 2 ಅಂಕದಲ್ಲಿ ಅನುತ್ತೀರ್ಣರಾಗುವುದನ್ನು ಕಾಣಬಹುದು. ಇದು ವಿದ್ಯಾರ್ಥಿಗಳ ಜೀವನದ ಮೇಲೆ ಋಣಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ SSLC ಅಥವಾ ದ್ವಿತೀಯ PUC ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರೆ ಅವರಿಗೆ ಮುಂದಿನ ಭವಿಷ್ಯಕ್ಕೆ ಬೀಗ ಹಾಕುವಂತೆ ತಂದೆ ತಾಯಿಗಳು ಶಾಲೆಯನ್ನು ಬಿಡಿಸಿಬಿಡುತ್ತಾರೆ. ಅದೇ ರೀತಿ ಸರ್ ಅವರು ಮಾಡಿದಂತಹ ಒಂದು ಮಹತ್ವಾಕಾಂಕ್ಷೆಯ ಕೆಲಸ ಈ ಒಂದು 2 ಅಥವಾ 1 ಅಂಕ ಆಗಿರ್ಬೋದು, 2 ಅಂಕ ಆಗಿರ್ಬೋದು, ಇದರಿಂದ ಉತ್ತೀರ್ಣನಾದಂತಹ ವಿದ್ಯಾರ್ಥಿಯು ತನ್ನ ಮುಂದಿನ ಜೀವನವನ್ನು ಕಟ್ಟಿಕೊಳ್ಳಲು ಅತ್ಯಂತ ಸುಲಭವಾಗಿದೆ. ಯಾಕೆಂದರೆ ಇತ್ತೀಚಿನ ದಿನಮಾನಗಳಲ್ಲಿ SSLC ಮತ್ತು ದ್ವಿತೀಯ PUC ಅಂಕಪಟ್ಟಿ ಮಾರ್ಕ್ಸ್ ಕಾರ್ಡ್ ಅನ್ನೋದು ಪ್ರತಿಯೊಂದು ವಾಚ್ಮ್ಯಾನ್ ಜಾಬ್ಗೂ ಕೂಡ ಅತ್ಯಂತ ಅವಶ್ಯಕವಾದಂತಹ ಅಂಶವಾಗಿ ಬಿಟ್ಟಿದೆ. ಆದ್ದರಿಂದ ಸರ್ ಅವರು ಮಾಡಿದಂತಹ ಈ ಕೆಲಸ ಕರ್ನಾಟಕದ ಸಮಸ್ತ ಜನತೆ ಒಪ್ಪುವಂತಹ ಮಹತ್ವಾಕಾಂಕ್ಷೆಯ ಕೆಲಸವಾಗಿದೆ ಎಂದು ನಾನು ಭಾವಿಸ್ತೇನೆ. ಅದೇ ರೀತಿ ಇಂತಹ ದೊಡ್ಡ ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರಗಳು. ನನ್ನ ಹೆಸರು ಮಂಜುಶ್ರೀ, ಮೋತಿವೀರಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ದಾವಣಗೆರೆಯಿಂದ ಬಂದಿದ್ದೀನಿ. ಇವತ್ತು ನಾವಿಲ್ಲೆಲ್ಲ ಬಂದಿರೋದು ಒಂದು ದೊಡ್ಡ ಗೌರವ ಮತ್ತು ನಮಗೊಂದು ಪ್ರೌಡ್ ಫೀಲಿಂಗ್ ಇದ್ದೇ ಇರುತ್ತೆ. ನೀವು ಇಲ್ಲಿ ಏನು ಬಂದಿದ್ದೀರಾ, ಇಲ್ಲಿ ಪ್ರೈಸ್ ಆಗಲಿ ಅದ್ಯಾವುದು ನಮ್ಗೆ ಇಂಪಾರ್ಟೆಂಟ್ ಆಗಲ್ಲ. ನಾವು ಇಲ್ಲಿ ಯಾವಾಗ ಬಂದು ಕಾಲಿಟ್ಟು ಆವಾಗಲೇ ನಾವು ಮೊದಲಿಗೆ ಗೆದ್ದಿದ್ದ ಅಂತ ನಾವು ಅಲ್ಲಿಗೆ ಪ್ರೂವ್ ಆಗಿಬಿಟ್ವಿ. ನೀವು ಮುಂದೆ ಏನೇ ಆಗಲಿ, ನಿಮ್ಮ ಮಾತೊಂದೇ ಯಾವ್ದಾದ್ರು ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ. ಯಾವ್ದನ್ನ ಎಷ್ಟರಲ್ಲಿ ಬಳಸ್ಕೋಬೇಕು ಅಷ್ಟರಲ್ಲೇ ಬಳಸ್ಕೋಬೇಕು. ಅದನ್ನೆಲ್ಲ ಬಳಸ್ಕೊಂತ ಮೊದಲು ಎಲ್ಲರೂ ನಿಮ್ಮ ಏನು ನಿಮ್ಮ ಕೌಶಲ್ಯಗಳಿದಾವೆ ಅವನ್ನೆಲ್ಲ ತರ್ಬೇಕು. ನೀವು ಬಯಲಿಗೆ ತಂದ್ಬಿಟ್ಟು ನೀವೆಲ್ಲ ನಿಮ್ಗೆ ಯಾವ ವೇದಿಕೆ ಸಿಗುತ್ತೆ ಅದನ್ನ ಬಳಸ್ಕೋಬೇಕು. ನಿಮಗೆ ಬೇಕಾಗಿರೋ ರೀತಿ ಬಳಸ್ಕೊಂಡ್ರೆ ನೀವು ಜೀವನದಲ್ಲಿ ಉಜ್ವಲ ಭವಿಷ್ಯ ಕಾಣ್ತೀರಾ. ಮತ್ತೆ ಇಲ್ಲಿ ನಮ್ಮ ಮಧು ಬಂಗಾರಪ್ಪ ಸರ್ ಬಂದಿರೋದು ನಮ್ಗೆ ಭಾಳ ಖುಷಿಯಾಗಿದೆ. ಮತ್ತು ಅವ್ರನ್ನ ನಾವು ರಿಯಲ್ ಆಗಿ ನೋಡ್ಬೋದು. ಟಿವಿಲೆಲ್ಲ ನೋಡ್ತೀವಿ, ಟಿವಿಲಿ ನೋಡ್ಬಿಟ್ಟು ನಾವು ಹೋಗೋಕ್ಕಾಗಲ್ಲ ಅಂತ. ಇವತ್ತು ಬನ್ನಿ, ಆಪರ್ಚುನಿಟಿ ನಮ್ಗೆ ಸಿಕ್ಕಿದೆ, ಅದನ್ನೆಲ್ಲ ನಾವು ಯೂಸ್ ಮಾಡ್ಕೊಂಡಿದೀವಿ. ಮತ್ತೆ ಇನ್ನೂ ನೀವು ನಿಮ್ಮ ಲೈಫ್.
ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸಿರಹಟ್ಟಿ, ಗದಗ ಡಿಸ್ಟಿಕ್ಕಿಂದ ಬಂದಿದ್ದೇನೆ. ನಾನೊಬ್ಳು ಮೊದಲಿಗೆ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನೊಬ್ಳು ಬಡ ಕುಟುಂಬದಿಂದ ಬಂದೇನೆ. ನಮ್ಮ ತಂದೆ ಒಬ್ಬ ಕೂಲಿಗಾರ, ತಾಯಿನೂ ಕೂಲಿಗಾರ. ಹೀಗೆ ಎಷ್ಟೋ ಹುಡುಗರು ಬಡ ಕುಟುಂಬದಿಂದ ಬಂದಿರಿ. ಅದು ಒಂದು ಬೇಜಾರಾಗಬೇಡ್ರಿ, ಏನು ನಾನು ಗೆದ್ದೇನಿ ಸೋತೇನಿ ಅನ್ನೋ ಒಂದು ಬೇಜಾರಾಗಬೇಡ್ರಿ. ಇಲ್ಲಿವರೆಗೂ ನೀವು ನಿಮ್ಮ ತಂದೆ ಒಂದು ಬಡ ಕುಟುಂಬ ಮತ್ತು ನೀವು ಬಡ ಕುಟುಂಬ, ಒಬ್ಬ ಕೂಲಿ ಮಗಳಾಗಿ ಮಗನಾಗಿ ಇಲ್ಲಿವರೆಗೂ ಬಂದಿರ ಅಂತಂದು ಅದು ನೀವು ಹೆಮ್ಮೆ ಪಡಬೇಕಾಗುತ್ತೆ. ತಂದೆ ತಾಯಿ ಈ ಅವಕಾಶ ಸಿಕ್ಕಿಲ್ಲ, ಬಟ್ ಮಗಳಿಗೆ ಸಿಕ್ಕೇತಲ್ಲ, ಮಗನಿಗೆ ಸಿಕ್ಕೇತಲ್ಲ ಒಂದು ಹೆಚ್ಚಿನ ಖುಷಿ ನಮಗೆಲ್ಲ ತಂದೆ ತಾಯಿಗೆ ಸಿಕ್ಕಿರುತ್ತೆ. ಹಾಗಾಗಿ ಎಲ್ಲರೂ ಅಂತ ಅಪಾರ್ಚುನಿಟಿ ಯಾರು ಬಿಡಬೇಡ್ರಿ. ಹೀಗೆ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿರುವಂತಹ ಸಣ್ಣ ಪುಟ್ಟ ಮಕ್ಕಳಿಗೂ ಹೇಳ್ಕೊಡ್ರಿ. ಅವರು ಮುಂದೊಂದಿನ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಿಗೆ ಅಂತ ಹೇಳ್ತಾರಲ್ಲ, ಇದೇ ಸಾಕ್ಷಿ ಅದಕ್ಕೆ. ಹಾಗಾಗಿ ಇನ್ನೊಂದೇನಂದ್ರೆ, ನನ್ನ ರಿಯಲ್ ಆಗಿ ನಾನು ಬೆಂಗಳೂರಿಗೆ ಒಟ್ಟೆ ಬಂದಿರಲಿಲ್ಲ, ಫಸ್ಟ್ ಟೈಮ್ ಅದು ಕಾಂಪಿಟೇಷನ್ ಸ್ಟೇಟ್ ಲೆವೆಲ್ಗೆ ಬಂದೆ ಅಂದ್ರೆ ನನಗೆ ದೊಡ್ಡ ಖುಷಿ ಅಂದ್ರೆ ದೊಡ್ಡ ಖುಷಿ ರೀ. ನನಗಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ ಭಾಳ ಖುಷಿ ಆಗೈತಿ. ಹಾಗೆ ಕಲಿಸಿದಂಥ ಗುರುಗಳಿಗೂ ನಾನು ಧನ್ಯವಾದಗಳನ್ನು ಹೇಳ್ಕೊಡ್ತೀನಿ. ಹಾಗೆ ಸರ್ನ ನಾನು ರಿಯಲ್ ಆಗಿ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡಿದೀನಿ, ಭಾಳ ಖುಷಿ ಆಯ್ತು. ಎಲ್ಲರೂ ನೋಡೇನಂತ ಹೇಳಿದ್ರು, ಅದು ಅವರ ಅನುಭವ. ಹಾಗೆ ಸರ್ ಅಲ್ಲಿರುವಂತಹ ಅವರು ಅವರಾಗೆ ಅವರು ಇಲ್ಲಿ ಕರ್ಸಿದ್ದೆ ಅಂದ್ರೆ ಅವರು ನೋಡಿ ಅವರಲ್ಲಿರುವಂತಹ ಒಳ್ಳೆ ಗುಣಗಳನ್ನು ನಾವೆಲ್ಲರೂ ಕಲಿಬೇಕಂದಿದ್ರು. ಹಾಗೆ ಅವರೆಲ್ಲ ಎಲ್ಲ ಗಣ್ಯಮಾನ್ಯರು ಬಂದರು, ಅವರಲ್ಲಿರುವಂತಹ ಒಳ್ಳೆ ಗುಣಗಳನ್ನು ನಾವು ಕಲಿಯೋಣ ಎಂದು ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅಭಿನಂದನೆಗಳು. 80 ವರ್ಷಗಳ ಹಿಂದೆ ಕುವೆಂಪುರವರು ಒಂದು ಮಾತನ್ನು ಹೇಳಿದ್ರು, ಭತ್ತ ತುಂಬುವ ಚೀಲಗಳಾಗಬೇಡಿ, ಭತ್ತ ಬೆಳೆಯುವ ಗದ್ದೆಗಳಾಗಿ ಅಂತ. ಅಂತ ಒಂದೊಂದು ಗದ್ದೆಗಳಲ್ಲಿ ಬಂದಿದ್ದೀರಾ, ಒಂದೊಂದು ಬಂಧುಗಳು. ಮಕ್ಕಳೇ, ನಿಮ್ಗೆ ಎಲ್ಲರ ಕಡೆಯಿಂದ ಜೋರು ಚಪ್ಪಾಳೆ. ನಿಮ್ಮ ಮಾತುಗಳನ್ನ ಕೇಳಬೇಕು ಅಂತ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರು ಮಾತನ್ನ ಮರ್ತೋದ್ರು, ಮೂಕ ವಿಸ್ಮಿತರಾದ್ರು. ಆದ್ರೆ ನಮ್ಮ ಶ್ರೀಧರ ಸರ್ ಮಾತಾಡ್ತೀನಿ ಅಂತ ಹೇಳಿದ್ರು. ಮಕ್ಕಳನ್ನ ಮಾತು ಕೇಳಿ ನಾನು ಮಾತಾಡಲ್ಲ, ಆದ್ರೆ ಅಷ್ಟು ಚೆನ್ನಾಗಿ ಮಾತಾಡಿದ್ದೀರಾ.
ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನನ್ನ ಜೊತೆ ಇರ್ತಕ್ಕಂಥ ನನ್ನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿ ಅವರಿದ್ದಾರೆ. ಪಾರ್ಲಿಮೆಂಟರಿ ಅಫೇರ್ ಸಂಸದೀಯ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಾಗಿರ್ತಕ್ಕಂಥ ಶ್ರೀಧರ್ ಅವರಿದ್ದಾರೆ. ನಮ್ಮ PU board, ಎಲ್ಲ PU ಮಕ್ಕಳಿರೋದ್ರಿಂದ PU ಬೋರ್ಡಿನ ಡೈರೆಕ್ಟರ್ ಆಗಿರ್ತಕ್ಕಂಥ ಭರತ್ ಅವರೇ, ಮತ್ತು ಅದೇ ರೀತಿ ನಮ್ಮ ಮನೋಜ್ ರವರು ನಮ್ಮ ಡೈರೆಕ್ಟರು ಅವರು ಕೂಡ ಇದ್ದಾರೆ. ಮತ್ತು ವೇದಿಕೆ ಮೇಲೆ ದಯವಿಟ್ಟು ಕ್ಷಮಿಸಬೇಕಾಗ್ತದೆ, ಹೆಸರು ಗೊತ್ತಿಲ್ಲ, ಆದರೆ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅಪೋಸಿಷನ್ ಪಾರ್ಟಿ ಲೀಡರ್ ಇದ್ದಾರೆ, ಸ್ಪೀಕರ್ ಇದ್ದಾರೆ, ಮತ್ತು ಡೆಪ್ಟಿ ಸ್ಪೀಕರ್ ಇದ್ದಾರೆ, ಮತ್ತೆ ಯಾರನ್ನಾರು ಬಿಟ್ಟನ ಮತ್ತಿಲ್ಲಾಂದ್ರೆ ನಾಳೆ ನಮ್ಮ ಚೇರಿಗೆ ಬಂದ ಗಲಾಟೆ ಮಾಡ್ಬಿಟ್ರೆ ಅಂತ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರಾಜ್ಯದಿಂದ ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಯುವ ಪಾರ್ಲಿಮೆಂಟೇರಿಯನ್ಸ್ ಏನು ಬಂದಿದ್ದೀರಿ, ನಿಮಗೆ ನಮ್ಮ ಸರ್ಕಾರದ ವತಿಯಿಂದ ವೈಯಕ್ತಿಕವಾಗಿ ಹಾಗೂ ಇಲಾಖೆ ವತಿಯಿಂದ, ಎರಡು ಇಲಾಖೆಯ ವತಿಯಿಂದ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಪರವಾಗಿನೂ ಕೂಡ ನಿಮಗೆ ವಿಶೇಷವಾಗಿ ಸ್ವಾಗತವನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಸಂತೋಷ ಆಗ್ತದೆ. ನಾನು ಕೂಡ ಇಂಥ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಕುತ್ಕೊಂಡಿದ್ದು, ಆದರೆ ಇಷ್ಟೊಂದು ಪ್ರತಿಭೆ ಇದೆ ಅಂತ ಹೇಳಿ ನನಗೂ ಕೂಡ ಗೊತ್ತಾಗಿದ್ದು ಇವತ್ತೇ, ನಿಜ ಹೇಳಬೇಕಾದ್ರೆ. ಆದರೆ ಇತ್ತು ಅನ್ನೋದು ಗೊತ್ತಿತ್ತು, ಆದರೆ ನೋಡುವಂಥ ಭಾಗ್ಯ ಸಿಕ್ಕಿರಲಿಲ್ಲ. ನಿಮ್ಮ ತಂದೆ ತಾಯಿಯವರಿಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಶಾಲೆಗೆ, ನಿಮ್ಮ ಸಂಸ್ಥೆಗೆ ಮತ್ತು ಏನು ಗೌರವವನ್ನು ತಗೊಂಡು ಇಲ್ಲಿ ಬಂದಿದ್ದೀರಿ, ನಿಮಗೆ ಭವಿಷ್ಯದಲ್ಲಿ ಒಳ್ಳೇದಾಗಲಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೆಲವು ಎರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದು, ನಾವು ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಾವು ಸಂವಿಧಾನ ಪೀಠಿಕೆಯನ್ನು ಹೇಳಿದ್ವಿ, ಹೌದಾ? ಸಂವಿಧಾನ ಪೀಠಿಕೆನೇ ನಿಮಗೆ ಒಂಥರ ಭವಿಷ್ಯದ ಒಂದು ಅದರೊಳಗಿದೆ. ಅದರೊಳಗೆ ನೀವು ಆ ಸ್ಥಾನದಲ್ಲಿ ಕುತ್ಕೊಂಡ್ಮೇಲೆ ಜಾತಿ ಧರ್ಮ ಏನು ಇರೋದಿಲ್ಲ, ಜಾತಿ ಧರ್ಮ ಯಾವುದು ಬರೋದಿಲ್ಲ. ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದರೆ, ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿಯಾಗಿ ನಾನು ಇದನ್ನು ಒಪ್ಕೊಳ್ತೀನಿ, ಜಾತಿ ಧರ್ಮ ಬಂದುಬಿಟ್ಟಿದೆ. ಅದನ್ನು ಆಚೆ ಹೋಗಬೇಕಂದ್ರೆ ಅದು ನಿಮ್ಮಂಥವರಿಂದ ಮಾತ್ರ ಸಾಧ್ಯ ಆಗ್ತದೆ. ಅದನ್ನು ನೀವು ನೆನಪಿಟ್ಕೊಳ್ಬೇಕಾಗ್ತದೆ. ನಾನು ಎಷ್ಟೋ ಒಂದು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋದಾಗ, ಯಾಕೆಂದ್ರೆ ಇವತ್ತಿನ ರಾಜಕಾರಣ ಹಂಗಾಗೋಗಿದೆ, ಎಲ್ಲ ಸ್ವಾಮೀಜಿಗಳಿರ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ನಾನು ಹೇಳಿದ್ದೀನಿ, ಇವತ್ತಿನ ರಾಜಕಾರಣದಲ್ಲಿ, ಇವತ್ತಿನ ವ್ಯವಸ್ಥೆಯಲ್ಲಿ, ಬರೀ ರಾಜಕಾರಣದಲ್ಲ, ಎಲ್ಲದರಲ್ಲೂ ಧರ್ಮ ಜಾತಿ ಎಲ್ಲ ಬಂದಿರೋದ್ರಿಂದ ಇದಕ್ಕೆ ಒಳ್ಳೆ ಒಂದು ದಿಕ್ಕನ್ನು ತಗೊಂಡು ಹೋಗಬೇಕು ಅಂತ ಹೇಳಿದರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ. ಅದು ಬೇರೆ ವ್ಯವಸ್ಥೆಯಲ್ಲಿ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಧರ್ಮಗುರು ಇದ್ದಾಗ ಸ್ವಾಮೀಜಿ ಅವರಿಗೆ ಎಲ್ಲ ಹೇಳ್ತಿದ್ದೆ, ನಿಮ್ಮ ದೇವಸ್ಥಾನದಲ್ಲಿ ಯಾವ ಗಂಟೆ ಹೊಡೆಯುತ್ತೋ ಎಷ್ಟು ಜನರಿಗೆ ಕೇಳಿಸುತ್ತೋ ಗೊತ್ತಿಲ್ಲ, ಆದರೆ ನಮ್ಮ ಶಾಲೆಯಲ್ಲಿ ಕರೆಕ್ಟಾಗಿ 9 ಗಂಟೆ ಗಂಟೆ ಹೊಡೆದಾಗ ಮಾತ್ರ ಈ ದೇಶ ಒಳ್ಳೆ ದಿಕ್ಕಿಗೆ ಹೋಗುತ್ತೆ ಅಂತ ಹೇಳಿ ನಾನು ಹೇಳ್ತಿದ್ದೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದನ್ನು ನಡ್ಕೊಂಡು ಬರ್ತಕ್ಕಂಥದ್ದು ನನಗೆ 2.5 ವರ್ಷ ಆಯಿತು ನಾನು ಇಲಾಖೆಯಲ್ಲಿ ಬಂದು. ನಾನು ಶುರು ಮಾಡಿದ್ದು ಟೀಕಾ ಟಿಪ್ಪಣಿಯಲ್ಲೇ ಜಾಸ್ತಿ. ಆದರೆ ಸಂತೋಷ ಆಗುತ್ತೆ, ಇವತ್ತು ಯಾರು ಕೂಡ ಟೀಕಾ ಟಿಪ್ಪಣಿ ಮಾಡಲಿಲ್ಲ, ನನ್ನ ಪ್ರೀತಿಯನ್ನು ಮಾಡಿದ್ರಿ. ಆ ಪ್ರೀತಿಗೆ ನಾನು ಯಾವತ್ತೂ ಕೂಡ ನಿಮಗೆ ಆಭಾರಿಯಾಗಿರ್ತೀನಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂತೋಷ ಆಗುತ್ತೆ. ನಾನು ಮಕ್ಕಳನ್ನ ದೇವಸ್ಥಾನದಲ್ಲಿ ಕೂರಿಸ್ತೀನಿ, ಯಾಕೆಂದರೆ ನಿಮಗೆ ಸೇವೆ ಮಾಡೋದೇ ನಮ್ಮ ಭಾಗ್ಯ. ನಾವು ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೊಳ್ತೀವೋ ಪ್ರಸಾದ ಅಂತೂ ಸಿಕ್ಕಿಲ್ಲ. 2.5 ವರ್ಷ ಆದಮೇಲೆ ತೃಪ್ತಿ ಮತ್ತು ಪ್ರಸಾದ ಇವತ್ತು ನಮ್ಮ ವಿಧಾನಸೌಧದಲ್ಲೇ ನನಗೆ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಈಗ ಪಾರ್ಲಿಮೆಂಟಿಗೆ ಚುನಾವಣೆ ಇಲ್ಲದೆ ಬಂದಿರೋದ್ರಿಂದ ನಿಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದಿದ್ರಿ, ವೋಟಿಂಗ್ ಆಗಿಲ್ಲದೆ ಇರ್ಬೋದು. ನಾನು ನನ್ನ ಅನುಭವನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸೋತಿದ್ದೆ ಜಾಸ್ತಿ. ನಾನು 2 ಎಲೆಕ್ಷನಲ್ಲಿ ಗೆದ್ದಿದ್ದು, 2 ಎಲೆಕ್ಷನಲ್ಲಿ. ಆದರೆ ನನ್ನ ಲೀಡರ್ಶಿಪ್ಪಿಗೆ ಯಾವತ್ತೂ ಸೋಲನ್ನು ನಾನು ತಗೊಳ್ಳಿಲ್ಲ. ಲೀಡರ್ಶಿಪ್ ಯಾವತ್ತೂ ಕೂಡ ಉಳಿಸ್ಕೊಂಡು ಬಂದಿದ್ದೀನಿ. ಟೀಕಾ ಟಿಪ್ಪಣಿಗಳನ್ನು ಅರ್ಥ ಇದ್ದರೆ ಅದಕ್ಕೆ ಗೌರವ ಕೊಡ್ತೀನಿ, ಅರ್ಥ ಇಲ್ಲ ಅಂದರೆ ನಾನು ಹೇರ್ ಕಟಿಂಗ್ ಇದೇ ಥರ ಉಳಿಸ್ಕೊಂಡಿದ್ದೀನಿ. ಆ ಹೇರ್ ಕಟಿಂಗ್ ಕೂಡ ಇವತ್ತು ಗೌರವ ಸಿಕ್ಕಿದೆ ನನಗೆ. ನಾನು ಹೇರ್ ಕಟಿಂಗು ಟೀಕಾ ಟಿಪ್ಪಣಿ ಮಾಡಿದ್ರು, ಯಾರೋ ಹೇಳಿದರು, ಆಬ್ವಿಯಸ್ಲಿ ವಿರೋಧ ಪಕ್ಷದವರು ಹೇಳಿರ್ತಾರೆ, ಯಾಕೆಂದರೆ ಅದು ಗೊತ್ತಲ್ಲ, ಇವತ್ತೆಲ್ಲ ನೋಡಿದ್ದೀರಿ ನೀವು. ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೀನಿ, ಭಾಳ ಕಚ್ಚಾಡ್ತಾ ಇದ್ರಿ, ನಾನು ಏನಪ್ಪ ಇಲ್ಲಿ ಹೋಗೋದಾ ಅಂತ ಹೇಳಿ.
ಆದರೆ ಇಷ್ಟೊಂದು ಪ್ರತಿಭೆ ಇದೆ ಅಂತ ಹೇಳಿ ಗೊತ್ತಿರಲಿಲ್ಲ, ಯಾಕಂದ್ರೆ ಅದು ಸರಿ ಕೇಳಿಸ್ಲಿಲ್ಲ. ನೀವೇನಕ್ಕೆ ಮಾತು ಕಚ್ಚಾಡ್ತಾ ಇರಲಿಲ್ಲ, ಸಾರಿ, ನೀವು ಮಾತುಗಳನ್ನ ವರಸೆ ನೋಡಿ. ನಾನು ಕಿಶೋರ್ ಅವ್ರಿಗೆ ಹೇಳಿದೆ, ನಮ್ಮ PRS ಅವ್ರಿಗೆ, ನಿಜವಾಗ್ಲೂ ಬರ್ಬೇಕಾ ಅಂತ. ಇಲ್ಲ ಸರ್, ನೀವು ಬರಲೇಬೇಕು ಅಂತ ಹೇಳಿದ್ರು. ಆದರೆ ನಾನು ಬರಲಿಲ್ಲ ಅಂದಿದ್ರೆ ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತ ಹೇಳಿ ನಾನು ಭಾವಿಸ್ಲಿಕ್ಕೆ ಇಷ್ಟಪಡ್ತೀನಿ. ಟೀಕಾ ಟಿಪ್ಪಣಿಗಳನ್ನ ಸ್ವೀಕರಿಸ್ತಕ್ಕಂಥ ಮನೋಭಾವನೆ ಇಟ್ಕೊಳ್ಬೇಕಂತ. ರಾಜಕಾರಣದೊಳಗೆ ಬಹಳ ಕಷ್ಟ ಅದು, ಸ್ವಲ್ಪ ಸಕ್ಸಸ್ಸು. ಯಾಕಂದ್ರೆ ನಮ್ಮಂಥ ಪ್ರಜಾಪ್ರಭುತ್ವದಲ್ಲಿ ಬಹಳ ನಮ್ಮ ಎಲ್ಲ ದೇಶಗಳಿಗೂ ಕಂಪೇರ್ ಮಾಡಿದಾಗ ನಮ್ಮದು ಬಹಳ ದೊಡ್ಡ ಒಂದು ಪ್ರಜಾಪ್ರಭುತ್ವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಪ್ರಜಾಪ್ರಭುತ್ವವನ್ನು ಬರೆದಿದ್ದಾರಲ್ಲ, ಅದು ಬರ್ದಿರೋದಕ್ಕೋಸ್ಕರನೇ ನಾವು ನೀವು ಈ ಥರ ಕೂತ್ಕೊಂಡಿರೋದು. ಇಲ್ಲ ಅಂದಿದ್ರೆ ಬೇರೆ ಬೇರೆಯವ್ರು ಯಾರು ಕೊಡೋರು ಅವ್ರು ಮಾತ್ರ ಕೊಡೋರು, ಬೇರೆಯವ್ರಿಗೆ ಅವಕಾಶಗಳೇ ಸಿಗ್ತಾ ಇರಲಿಲ್ಲ. ಇವತ್ತು ಎಲ್ಲರಿಗೂ ಅವಕಾಶ ಸಮಾನತೆ ಇದೆ ಅಂತ ಹೇಳಿದ್ರೆ ಮಾನವೀಯತೆಯ ಮೌಲ್ಯ ಮೇಲೆ ಮುಂದೆ ಬಂದಾಗ ಮಾತ್ರ ಒಂದು ದೇಶ ಉದ್ಧಾರ ಆಗ್ತದೆ. ಇದನ್ನ ಇವತ್ತು ಇಲ್ಲಿ ಕಾಣ್ತಾ ಇದ್ದೀನಿ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೂ ಕೂಡ ನಾನು ಗೆದ್ದು ಮಿನಿಸ್ಟರ್ ಆಗಿ ಎರಡನೇ ಸತಿ ನಾನು ಗೆದ್ದಿದ್ದು. ಎರಡನೇ ಸತಿ ನನ್ನನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಶಿಕ್ಷಣ ಇಲಾಖೆಗೆ ಮಂತ್ರಿಯಾಗಿ ನನಗೆ ಪೋರ್ಟ್ಫೋಲಿಯೋನ ಕೊಟ್ಟರು. ಕೊಟ್ಟಾಗ ಒಂದು ಮಾತು ಹೇಳಿದರು, ಮೊದಲು ಶಿಕ್ಷಣ ಇಲಾಖೆ ಬಹಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ highest about 30% government human resource ಎಲ್ಲಿದೆ ಅಂತ ಹೇಳಿದರೆ ಅದು ನನ್ನ ಇಲಾಖೆಯಲ್ಲಿ. ಮನೆ ಮುಖ್ಯಮಂತ್ರಿಗಳು ಅಲ್ಲ, ಮನೆ ಮುಖ್ಯಮಂತ್ರಿಗಳು ಅವ್ರು ಮೇನ್ ಆಗ್ತಾರೆ, ಆದರೆ ಹೆಚ್ಚು ಸರ್ಕಾರಿ ನೌಕರರು ಇರ್ತಕ್ಕಂಥ ಒಂದು ಇಲಾಖೆ ಅಂತ ಹೇಳಿದರೆ ಅದು ಶಿಕ್ಷಣ ಇಲಾಖೆ. ಬಟ್ 38% ಬಹಳ ದೊಡ್ಡ ಇಲಾಖೆ, ಸಮಸ್ಯೆ ಜಾಸ್ತಿ ಇದಾವೆ ಇದರಲ್ಲಿ, ಇಲ್ಲ ಅಂತ ಹೇಳಲ್ಲ. ಸುಮಾರಷ್ಟು ಸುಧಾರಣೆಯನ್ನು ನಾವು ತಂದಿದ್ದೀವಿ. ಬಹಳ ಮುಖ್ಯವಾಗಿ ನನಗೆ ಬಹಳ ಸಂತೋಷ ಆಯಿತು. ಯಾಕೆ ನಾನು 35ರಿಂದ 32ಕ್ಕೆ 33ಕ್ಕೆ ತಂದಿದ್ದೀನಿ ಅಂತ ಹೇಳಿ ನೀವು ಅರ್ಥ ಮಾಡ್ಕೊಂಡ್ರಲ್ಲ, ಅದು ಬಹಳ ಮುಖ್ಯ ಆಯಿತು. ಯಾಕಂದರೆ ಅದು ಉಪಯೋಗದಲ್ಲಿದ್ದಾವೆ. ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ತಂದಿದೆ ಗೊತ್ತಲ್ಲ. ಅದರಿಂದ ತಮ್ಮ ಗಮನಕ್ಕಿರಲಿ, ನಮ್ಮ ಇಲಾಖೆಯಲ್ಲಿ ಹೋದ ಸತಿ SSLCಯಲ್ಲಿ ಯಾರು ತೇರ್ಗಡೆ ಆಗಿರಲಿಲ್ಲ, ಯಾರು ಪಾಸ್ ಆಗದೇ ಇರೋರು. ನಾನು ಯಾವತ್ತೂ ಕೂಡ ಮಕ್ಕಳನ್ನ ಫೇಲ್ ಆಗಲ್ಲ, ಫೇಲ್ ಅಂತ ಹೇಳಿ ನಾನು ಕರೆಯೋದಕ್ಕೆ ಇಷ್ಟ ಇಲ್ಲ. ಎಲ್ಲಾದರೂ ಮಕ್ಕಳು ಫೇಲ್ ಆದರೆ ನನಗನ್ಸುತ್ತೆ ನಿಮ್ಮ ತಂದೆ ತಾಯಿಯವರು ಫೇಲ್ ಆಗ್ತಾರೆ, ನಿಮ್ಮ ಗುರುಗಳು ಫೇಲ್ ಆಗ್ತಾರೆ, ನಿಮ್ಮ ಮಂತ್ರಿಗಳು ಫೇಲ್ ಆಗ್ತಾರೆ, ನಿಮ್ಮ ಸರ್ಕಾರ, ನಿಮ್ಮ ಸೊಸೈಟಿ ಫೇಲ್ ಆಗುತ್ತೆ ಹೊರತು ಮಕ್ಕಳಿಗೆ ಯಾವತ್ತೂ ಕೂಡ ಫೇಲ್ ಇಲ್ಲ. ನೀವು ತಿಳ್ಕೊಳ್ಳಿ, ನೀವು ಯಾವತ್ತೂ ಕೂಡ ಫೇಲ್ ಆಗೋದಿಲ್ಲ. ನಮ್ಮ ಸಿಸ್ಟಮ್, ನಿಮ್ಮ ಸಿಸ್ಟಮ್ ಇರ್ತದಲ್ಲ ಹೊರಗಡೆ, ಆ ವ್ಯವಸ್ಥೆಗೆ, ಯಾಕಂದ್ರೆ ನಿಮ್ಮಲ್ಲಿ ಟ್ಯಾಲೆಂಟ್ ಇರ್ತದೆ, ನಾವು ತೆಗಿಯೋಕ್ಕೆ ನಾವು ಅರ್ಹರಿಲ್ಲ ಅಂತ ಹೇಳಿದ್ರೆ ಸೋಲು ನಮ್ದಾಗ್ತದೆ, ಅದು ನಿಮ್ದಲ್ಲ. ಅದನ್ನ ನಂಬ್ಕೊಂಡು ನಾನು ನನ್ನ ಇಲಾಖೆಯನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು 1 ಲಕ್ಷದ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮಲ್ಲಿ 1,16,000 ಮಕ್ಕಳು SSLCಯಲ್ಲಿ ಪಾಸ್ ಆಗದೇ ಇರೋರು ಈ ವರ್ಷ ಪಾಸ್ ಆಗಿ ನಿಮ್ಮ ಜೊತೆಗೆ ಫಸ್ಟ್ ಇಯರ್ PUCಯಲ್ಲಿ ಈಗಾಗಲೇ ಸೇರ್ಕೊಂಡಿದ್ದಾರೆ.
ನಿಮ್ಮ ಮಾಹಿತಿಗೆ ಅವ್ರಿಗೇನಾದ್ರು ನಾನು ಏನಾದ್ರು ಎರಡನೇ ಎಕ್ಸಾಮ್ ಮೂರನೇ ಎಕ್ಸಾಮ್ ಕೊಡಲಿಲ್ಲ ಅಂದಿದ್ರೆ ಅದರಲ್ಲಿ ಮೋರ್ ದೆನ್ 60-70% ಮತ್ತೆ ಸ್ಕೂಲಿಗೆ ಬರೋದಿಲ್ಲ. ಯಾಕೆಂದ್ರೆ ಕಷ್ಟ, ಬಡತನ, ಇವಾಗೆಲ್ಲ ಹೇಳ್ಕೊಂಡಿರಿ ನೀವು ಸುಮಾರಷ್ಟು ಬೆಂಗಳೂರೇ ನಾವು ನೋಡಿಲ್ಲ, ನಮ್ಮ ಹಳ್ಳಿ ಬಿಟ್ಟು ಬಂದಿಲ್ಲ ಅಂತ ಹೇಳಿ. ಯಾಕೆ ಬಂದಿಲ್ಲ ಅಂದ್ರೆ ಅನುಕೂಲ ಇರೋದು, ಹೊಟ್ಟೆಪಾಡಿಗೆ ಒಬ್ಬ ಮನುಷ್ಯನು ಯಾರು ಬಡತನ ಯಾರು ಅರ್ಜಿ ಹಾಕೊಂಡು ಬರೋದಿಲ್ಲ. ಅರ್ಜಿ ಹಾಕ್ಬೇಕಾದ್ರೆ ಏನಾದ್ರು ನಾವು ಹುಟ್ಟಬೇಕಾದ್ರೆ ಅರ್ಜಿ ಕೊಟ್ಟಿದ್ರೆ ನಾವೆಲ್ಲ ಟಾಟಾ ಬಿರ್ಲಾ ಹಾಗೆ ಹುಟ್ಟಿಸ್ರಪ್ಪ ಅಂತ ಹೇಳಿ ಅರ್ಜಿ ಹಾಕೊಂಡ್ಬಿಡ್ಬೋದು. ಆದ್ರೆ ಅನಿವಾರ್ಯತೆ ಬಂದ್ಬಿಡುತ್ತೆ, ಬಡತನ ಇರ್ಬೋದು, ಶ್ರೀಮಂತಿಕೆ ಎಲ್ಲದೂ ಕೂಡ ಬಂದ್ಬಿಡ್ತದೆ. ಅದನ್ನು ಫೇಸ್ ಮಾಡೋದೇ ನಿಮಗೆ ಲೈಫಲ್ಲಿ ಚಾಲೆಂಜು. ನಾನು ಶಿಕ್ಷಣ ಸಚಿವನಾದ ತಕ್ಷಣ ನನಗೆ ಟೀಕೆ ಟಿಪ್ಪಣಿಯನ್ನು ಮಾಡಿದರು, ಹೇರ್ ಕಟ್ಟು ಬಗ್ಗೆ ಎಲ್ಲ ಮಾಡಿದರು. ಅವಾಗ ನಾನು ಒಂದೇ ಒಂದು ಹೇಳಿದೆ, ಯಾವುದೋ ಒಂದು ಮಗು ನನಗೆ ಕಳಿಸಿತ್ತು, ಏನಂತ, ನಿಮ್ಮ ಥರ ಹೇರ್ ಸ್ಟೈಲ್ ನಮ್ಮ ಸ್ಕೂಲಲ್ಲಿ ಇಡಬಾರ್ದಾ ಯಾಕೆ ಅಂತ ಹೇಳಿ. ಯಾಕಂದ್ರೆ ಸ್ಕೂಲಲ್ಲಿ ಇಷ್ಟುದ್ದ ಹೇರ್ ಕಟ್ ಬಿಡಲ್ಲ. ನಾವೊಂದ್ಸತಿ ಚರ್ಚೆ ಮಾಡೋದು ಒಳ್ಳೇದು. PRS ಅವರು ಇದ್ದಾರೆ, ಏನಾದ್ರು ಇದನ್ನ ಮಾಡಿದ್ರೆ ಅವ್ರು ಬೇಡ ಅಂದ್ಬಿಡ್ತಾರೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಜಗಳ ಆಡ್ಬೇಕಾದ್ರೆ ಫಸ್ಟ್ ಕೈಗೆ ಸಿಗೋದೇ ಕೂದಲು, ಆಮೇಲೆ ತಂದೆ ತಾಯಿಯವ್ರು ಜಗಳ ಮಾಡ್ಕಿನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ಒಂದು ಸಿಸ್ಟಮ್ ಇರುತ್ತೆ ಅಂತ ಹೇಳಿ ಆಯ್ದ್ರ ಮೇಲೆ ಅವಾಗ ಟೀಕಾ ಟಿಪ್ಪಣಿಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಕನ್ನಡನೂ ಕೂಡ ಸ್ವಲ್ಪ ನೀವು ನೋಡಿರ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಮೋಸ್ಟ್ಲಿ ಅದು ಯಾರು ಹೇಳಲಿಲ್ಲ, ಯಾರೋ ಹೇಳ್ತಾರೆ ಅನ್ಕೊಂಡೆ. ಆದರೆ ನನ್ನ ಸಕ್ಸಸ್ಸು ಅದನ್ನು ಬದಿಗಿಟ್ಟಿರೋದಕ್ಕೆ ನಮ್ಮ ಮಕ್ಕಳ ಮೂಲಕ ಇವತ್ತು ಕೇಳಿದ್ದಲ್ಲ, ನನಗೆ ಜೀವನದಲ್ಲಿ ಬಹಳ ತೃಪ್ತಿ ತಂದಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೀಕಾ ಟಿಪ್ಪಣಿಗಳು ಜಾಸ್ತಿ ಇರ್ತವೆ ಸೋಷಿಯಲ್ ಮೀಡಿಯಾದಲ್ಲಿ. Don't waste your time in social media, it's a huge waste. ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದೇ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾ ಇರ್ಬೋದು, ನಮ್ಮಂಥವ್ರು ರಾಜಕಾರಣಿಗಳಿರ್ಬೋದು, ನಿಮಗೆ ಇದ್ರೊಳಗೆ ಅರ್ಹತೆ ಇಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡಿ, ಅದನ್ನು ದಾರಿನ ಬಿಟ್ಬಿಡಿ. ನಿಮ್ಮ ದಾರಿನ ನೀವು ಸೃಷ್ಟಿ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ನಾನು ಯಾಕಂದರೆ ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ನೀವೇನಾದರೂ ನನಗಿಂತ ನೀವು ಚೆನ್ನಾಗಿದ್ದೀರಿ ಅಂದರೆ ಇದನ್ನು ಇಲ್ಲಿಗೆ ನಿಲ್ಸಂಗಿಲ್ಲ. ನನ್ನನ್ನು ಬದಲಾವಣೆ ಮಾಡ್ತಕ್ಕಂಥ ಯೋಗ್ಯತೆ ನಿಮ್ಮಲ್ಲಿ ಇದೆ, ಅದು ಚಾಲೆಂಜಿಂಗ್ ಆಗಿ ತಗೊಂಡು ಹೋಗಿ. ಮಧು ಬಂಗಾರಪ್ಪನ ಬದಲಾವಣೆ ಮಾಡಬೇಕು, ಸರ್ಕಾರಗಳನ್ನು ಬದಲಾವಣೆ ಮಾಡಬೇಕು, ಸರ್ಕಾರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಬದಲಾವಣೆ ಆಗಬೇಕು, ಎಲ್ಲದೂ ಕೂಡ. ನಾನು ಈ ಗ್ಯಾರಂಟಿ ಯೋಜನೆಗಳನ್ನು ಮೋಸ್ಟ್ಲಿ ಅದೇ ಪಾರ್ಲಿಮೆಂಟ್ರಿ ಇರೋದ್ರಿಂದ ಇದೆಲ್ಲ ಚರ್ಚೆ ಆಗಿರೋದಿಲ್ಲ. ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷ ಆಗಿದ್ದೆ ನಾನು. ಈ ಗ್ಯಾರಂಟಿ ಯೋಜನೆ ಏನು ಎಲ್ಲ ಕೊಡ್ತಾ ಇದ್ವಿ. ಒಂದು ಸರ್ಕಾರ ಮತ ಕೇಳಬೇಕಾದ್ರೆ ನಾವೇನ್ ಮಾಡ್ತೀವಿ ಅಂತ ಕೇಳಿರ್ತೀವಿ, ಗೊತ್ತಲ್ಲ? ನಿಮ್ಮ ಮನೆಗೆಲ್ಲ ಒಂದು ಗ್ಯಾರಂಟಿ ಕಾರ್ಡ್ ಎಲ್ಲ ತಂದಿದ್ರಲ್ಲ. ಸೊ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾವು ನನ್ನ ಕೆಲಸ ನಾವು ಮಾಡಿದೀವಿ. ನಾಳೆ ಇನ್ನೊಬ್ಬ ಬಂದಾಗ ನಿಮ್ಮ ಸರ್ಕಾರದಲ್ಲಿ ನಾವು ಒಂದು ಮಾತು ಕೊಟ್ಟಿರ್ತಾರೆ, ಅದನ್ನ ನಡೆಸೋದಿಲ್ಲಲ್ಲ, ಅವಾಗ you have to fight back. Success ಸಿಗುತ್ತೋ ಏನೋ ಗೊತ್ತಿಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆದ್ರೆ ಟುಗೆದರ್ ಇದ್ದಾಗ ನೀವು ಸಕ್ಸಸ್ ಕಂಡೇ ಕಾಣ್ತೀರಿ. ಒಬ್ರಿಗೆ ಆಗದೆ ಇರ್ಬೋದು, ನಾಲ್ಕೈದು ಜನರು ಅವ್ರ ಜೊತೆಗೆ ಸೇರ್ಕೊಳ್ತಾರೆ. ನಾವೆಲ್ಲ ಗ್ಯಾರಂಟಿಯ ಉಪಾಧ್ಯಕ್ಷರು, ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಅಂತ ಹೇಳ್ತೀವಲ್ಲ, ಆ ಮ್ಯಾನಿಫೆಸ್ಟೋ 2023 ಉಪಾಧ್ಯಕ್ಷನಾಗಿದ್ದೆ ನಾನು. ಈಗ ಮೊನ್ನೆ ಚುನಾವಣೆ ನಡೆದಾಗ ಅದನ್ನ ನಡ್ಕೊಂಡು ಹೋಗಿದ್ದೀವಿ. ನಾವು ಮಾಡಲಿಲ್ಲ ಅಂದ್ರೆ ನೀವು ಪಾರ್ಲಿಮೆಂಟಲ್ಲಿ ಇಲ್ಲ ಅಸೆಂಬ್ಲಿಯಲ್ಲಿ ಕೇಳ್ತಾರೆ, ನೀವು ಮಾತು ಕೊಟ್ಟಿದ್ದೀರಿ, ಓಟ್ ಹಾಕ್ಸ್ಕೊಂಡಿದ್ದೀರಿ, ನೀವು ಯೋಗ್ಯತೆ ಇಲ್ಲ, ನೀವು ಇಲ್ಲಿ ಕುತ್ಕೊಳ್ಳೋದಕ್ಕೆ, ನೀವು ಆಚೆ ಹೋಗಿ ಇಲ್ಲ ರಿಸೈನ್ ಮಾಡಿ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ನಾವು ಅನಿವಾರ್ಯವಾಗಿ ನಾವು ಸ್ಥಾನದಲ್ಲಿ ಕುತ್ಕೊಂಡಾಗ ಅಂದ್ರೆ commitment to what you say. ಯಾಕೆಂದ್ರೆ ಒಂದೊಂದು ಓಟು ಪ್ರೈಮ್ ಮಿನಿಸ್ಟರ್ ಆದ್ರೇನು ಅದೇ ಓಟೆ ತಿಳ್ಕೊಳ್ಳಿ, ಬಡವ ಆದ್ರೇನು ಅದೇ ಓಟೆ, ಸಾಹುಕಾರ ಆದ್ರೇನು ಅದೇ ಓಟೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಮ್ಮ ದೇಶದೊಳಗೆ ಆ ಬಾಬಾ ಸಾಹೇಬ್ ಅವ್ರು ಕೊಟ್ಟಿದ್ದಾರೆ, ಎಲ್ಲರಿಗೂ ಒಂದೇ ಹಕ್ಕು, ಅದನ್ನ ಮಾತ್ರ ಕಳ್ಕೊಳ್ಬಾರ್ದು. ಅದನ್ನ ನೀವು ಪ್ರತಿಪಾದಿಸ್ಬೇಕು, ಬೇರೆಯವ್ರಿಗೆ ಹೇಳ್ಬೇಕು, ನಿಮ್ಮ ಊರಲ್ಲಿ ಬೇರೆಯವ್ರಿಗೆ ತಿಳುವಳಿಕೆ ಕೊಡ್ಬೇಕು. ನೀವು ಬರೀ ಇಲ್ಲಿ ಬಂದಿರೋದ್ರಿಂದ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ ಅಂತ ಹೇಳಿ ಭಾವಿಸ್ತೀನಿ ನಾನು. ನೀವು ವಾಪಸ್ ನಿಮ್ಮ ಊರಿಗೆ ಹೋದಾಗ ನಿಮ್ಮ ಜಿಲ್ಲೆ, ನಿಮ್ಮ ವಾತಾವರಣ ಮತ್ತೆ ಇಂಥ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ನಿಮ್ಮನ್ನ ಆಳ್ತಕ್ಕಂಥ ವ್ಯವಸ್ಥೆಗೆ ನೀವು ಕಾಂಟ್ರಿಬ್ಯೂಷನ್ ಇವತ್ತಿಂದ ಮಾಡಬೇಕು. ಯಾಕಂದ್ರೆ ಇಲ್ಲಿವರೆಗೂ ಬಂದಿದ್ದೀರಿ ಅಂದ್ರೆ ನೀವು ಲೈಫಲ್ಲಿ ಚಾಲೆಂಜಿಂಗ್ ಇವತ್ತಿಂದ ಸ್ಟಾರ್ಟ್, ಇದರ ಎರಡನೇ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ ವಾಪಸ್ ಹೋದ್ಮೇಲೆ. ನೀವು ತಗೊಂಡಾಗ ಮಾತ್ರ ಬದಲಾವಣೆಯನ್ನ ತರಕಾಗ್ತದೆ. ಬಹಳ ಸಂತೋಷ ಆಯ್ತು, ಖುಷಿ ಆಯ್ತು. ನೀವು ಮಾಡ್ತಕ್ಕಂಥ ಏನ್ ತೀರ್ಮಾನ ಮಾಡ್ತಿರಲ್ಲ, ಈಗ ಬಿಲ್ ಪಾಸ್ ಮಾಡಿರ್ತೀರಿ, ಒಂದು ಅಮೆಂಡ್ಮೆಂಟ್ ತಂದಿರ್ತೀರಿ, ಇದೆಲ್ಲದೂ ಇದೆಯಲ್ಲ, ನೀವು ತರ್ತಕ್ಕಂಥ ತೀರ್ಮಾನ ನಮಗೋಸ್ಕರ, ನಮ್ಮ ಸ್ವಾರ್ಥಕ್ಕೆ, ಇಲ್ಲಾಂದ್ರೆ ನಮ್ಮ ವಿರೋಧ ಪಕ್ಷದಲ್ಲಿ ಇದೀವಿ, ಇಲ್ಲಾಂದ್ರೆ ಆಡಳಿತ ಪಕ್ಷದಲ್ಲಿ ಅಲ್ಲ, ಸಾರ್ವಜನಿಕರಿಗೆ ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ತಂದ್ರೆ ಮಾತ್ರ ಇಂಥ ವಿಧಾನಸೌಧಕ್ಕೆ ಗೌರವ ಬರ್ತದೆ ಹೊರತು ಇಲ್ಲಾಂದ್ರೆ ಈ ವಿಧಾನಸೌಧ ಸತ್ತಂಗೆ ಅಂತ ಹೇಳಿದ್ರೂ ತಪ್ಪಾಗ್ಲಾರ್ದು. ಯಾರ್ಯಾರು ಇಲ್ಲಿ ಆಳ್ತಾರಲ್ಲ, ಕಾರ್ಯಕ್ರಮಗಳನ್ನ ಕೊಡ್ತಾರೆ, ಅದು ಶಾಶ್ವತವಾಗಿ ಬಾಳ್ಬೇಕು. ಆಶ್ರಯ ಆರಾಧನ ನಮ್ಮ ತಂದೆಯವ್ರದ್ದು ತಗೊಳ್ಬೋದು, ಗ್ಯಾರಂಟಿಗಳು ಸಿದ್ದರಾಮಯ್ಯ ಸಾಹೇಬ್ರದ್ದು ತಗೊಳ್ಬೋದು, ಸಾಕಷ್ಟು ವಿಚಾರಗಳನ್ನ ನನಗೊಂದು ಇಲಾಖೆಯಲ್ಲಿ ನನಗೆ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ನಾನು ಚೆನ್ನಾಗಿ ಮಾಡಿ ಅದು ಶಾಶ್ವತವಾಗಿ ಒಂದು ಬದಲಾವಣೆಯನ್ನ ಸೊಸೈಟಿಯಲ್ಲಿ ತಂದಾಗ, ಅದು ಪ್ರತಿಭೆಯನ್ನು ಹೊರಗಡೆ ಬಂದಾಗ ಅದಕ್ಕೆ ಅರ್ಥ ಇರ್ತದೆ. ನನಗೆ ಒಂದೊಂದು ಕೂಡ ಓಟ್ ಹಾಕಿರ್ತಕ್ಕಂಥವ್ರಿಗೆ ಗೌರವ ಬರಬೇಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಅದು ಶ್ರದ್ಧೆಯಿಂದ ಸಾಮಾನ್ಯ ಜನರಿಗೆ ನಮ್ಮ ಕರ್ತವ್ಯದ ಮೂಲಕ ತಲುಪಿದ್ರೆ ಅದಾಗ್ತದೆ. ನನಗೆ ಹೆಮ್ಮೆ ಇದೆ, ನಾನು ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೀನಿ. ಆಮೇಲೆ ನೀವೆಲ್ಲರೂ ಕೂಡ ಇಲ್ಲಿ ಬಂದಿರೋದ್ರಿಂದ ನಿಮಗೂ ನಾನು ವಿಶ್ವಾಸವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರದಲ್ಲಿ ನಾವು ನಮ್ಮ ಕರ್ತವ್ಯ ಏನಿದೆ, ನನ್ನನ್ನು ಸೇರಿ ಮಾನ್ಯ ಸಿದ್ದರಾಮಯ್ಯವರು ಸೇರಿ ನಮ್ಮ ಎಲ್ಲ ಆಡಳಿತ, ಯಾಕೆಂದ್ರೆ ಆಡಳಿತದಲ್ಲಿ ಆಫೀಸರ್ಸ್ ಇಲ್ಲ ಅಂದ್ರೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ರಾಜಕಾರಣಿಗಳೇ ಇಲ್ಲ ಅಲ್ಲ, ಅವರು ಬೇಕಾಗ್ತದೆ, ನಾವು ಬೇಕಾಗ್ತದೆ, ನ್ಯಾಯಾಂಗ ಬೇಕಾಗ್ತದೆ, ಸಿಸ್ಟಮ್ ಇರ್ತದೆ ಯಾವತ್ತೂ ಕೂಡ. ಆ ಸಿಸ್ಟಮ್ ಅಲ್ಲಿ ನಾವು ಹೋದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿ ಏನು ಬದುಕಬೇಕು ಅಂತ ಹೇಳಿದ್ದಾರೆ, ಅದು ಬದುಕ್ತಕ್ಕಂಥ ವ್ಯವಸ್ಥೆ, ಅದು ಅವಶ್ಯಕತೆನೂ ಇದೆ, ಅದು ಅರ್ಥಪೂರ್ಣವಾಗಿ ಮುಂದೆ ಬರಬೇಕು. ಅದು ನಿಮ್ಮಂಥವ್ರ ಮಕ್ಕಳಿಂದ ಅದು ಸಾಧ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಪ್ರೈಮ್
ನಮಸ್ಕಾರಗಳು. ಈ ಒಂದು ಕರ್ನಾಟಕ ಸರ್ಕಾರದ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನಸಭೆ ರಚನೆ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಪದವಿ ಪೂರ್ವ ಬೆಂಗಳೂರು ಎರಡು ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ಹಮ್ಮಿಕೊಂಡಂಥ ರಾಜ್ಯ ಮಟ್ಟದ ಯುವ ಸಂಸತ್ ಸ್ಪರ್ಧೆ 2025ರಲ್ಲಿ ಈಗಾಗಲೇ ಬೆಂಗಳೂರು ದಕ್ಷಿಣ ಜಿಲ್ಲೆ.
ಮೇಲ್ಗಡೆಯಿಂದ ಬಂದು
Ninth prize
sir, ಈ ಕಡೆ ಸರ್.
ರೀ ಸರ್, ಮುಂದೆ ನೋಡಿ.
ಈ ಕಡೆ.
goes to
ಈ ಕಡೆ ಸರ್.
ಬಹುಮಾನ. Sixth prize goes to fifth prize goes to batch number 52.
ಈ ಕಡೆ sir.
ಮುಂದೆ ನೋಡಿ.
And fourth prize goes to Ravi Kumar. ಎಲ್ಲ 10 ವಿಜೇತರು ಇಲ್ಲೇ ಇರಬೇಕು ಸ್ಟೇಜ್ ಹತ್ರ.
ಇಲ್ಲಿ ಇಲ್ಲಿ ಇಲ್ಲಿ. Okay.
Batch number 8.
ಈ ಕಡೆ ಸರ್.
And ನಾವು ಸೌತ್ ಡಿಸ್ಟ್ರಿಕ್ಟ್, ಬೆಂಗಳೂರು ದಕ್ಷಿಣ ಜಿಲ್ಲೆ ಪ್ರತಿಮಾ. ಸೊ ಎಲ್ಲ 10 ವಿಜೇತರು ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ. ಮಾನ್ಯ
ಗುರುಗಳೇ.
Pavan D, Raj H Nayak, Prajwal H Nayak, Lakshmi Patil, Poshak Savitri, Saheb Gowdahalli,
Saheb.
Bindu sir, Lata.
ಅಲ್ಲಲ್ಲ, ಇವ ಹಾಂ ಹರೀಶನ ಹರ್ಷನ ಯಾರು?
Sripurna,
ಅಜ್ಜ ಅಲ್ಲ ರೀ ಹುಡುಗ. ಹಾಂ ಹಾಂ.
Dhanya.
ಹ್ಞೂ ರೀ, ಇವನ್.
ಹಾಗೆ ರೀ ಸ್ವಲ್ಪ.
ಬರಮ್ಮ, ಹಿಂದೆ ಬರಮ್ಮ ಸ್ವಲ್ಪ.